ಎಲ್ರಿಗೂ ನಮಸ್ಕಾರ. Primanu TV Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಟಾಪ್ 50 ಕ್ವೆಶನ್ ಆ್ಯಂಡ್ ಆನ್ಸರ್ಸ್ನ ನಿಮಗೋಸ್ಕರ ತೊಗೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಕೂಡ ನಿಮಗೆ ನೆಕ್ಸ್ಟ್ ಬರ್ತಕ್ಕಂತಹ TET ಪರೀಕ್ಷೆಗೆ ಪೇಪರ್ 1 ಆ್ಯಂಡ್ ಪೇಪರ್ 2 ಎರಡೂ ಪರೀಕ್ಷೆಗಳಿಗೂ ಕೂಡ ಬಹಳನೇ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ. ಬನ್ನಿ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಬೆಳವಣಿಗೆಯು ಶೇಖರಣಶೀಲತೆ ಮತ್ತು ಬೆಳವಣಿಗೆಯ ಪೂರ್ವ ಸೂಚಕವಾಗಿರುತ್ತದೆ. ಈ ತತ್ವ ಏನನ್ನು ಸೂಚಿಸುತ್ತದೆ ಅಂತ ಕೇಳಿದ್ದಾರೆ. ಸೊ ಇದು ಬೆಳವಣಿಗೆ ಅಂತಕ್ಕಂಥದ್ದು ಶೇಖರಣಾಶೀಲತೆ ಆಗಿರುತ್ತೆ, ಜೊತೆಗೆ ಪ್ರೆಡಿಕ್ಟೇಬಲ್ ಅಂದರೆ ಪೂರ್ವ ಸೂಚಕವಾಗಿರುತ್ತೆ. ಈ ಒಂದು ತತ್ವ ಏನನ್ನು ಇಂಡಿಕೇಟ್ ಮಾಡುತ್ತೆ ಅನ್ನೋದೇ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳು. ಮೊದಲನೇ ಆಯ್ಕೆ, ಅಭಿವೃದ್ಧಿಯ ಮಾದರಿಗಳು ಪ್ರತಿ ಮಗುವಿನಲ್ಲಿ ಸಂಪೂರ್ಣವಾಗಿ ಯಾದೃಚ್ಛಿಕವಾಗಿರುತ್ತದೆ. ಎರಡನೇ ಆಯ್ಕೆ, ಒಂದು ಹಂತದ ಯಶಸ್ಸಿನ ಮೇಲೆ ಮುಂದಿನ ಹಂತದ ಸಾಧನೆಗಳು ನಿರ್ಮಾಣವಾಗುತ್ತವೆ. ಮೂರನೇ ಒಂದು ಆಯ್ಕೆ, ಅಭಿವೃದ್ಧಿಯು ಕೇವಲ ಗುಣಾತ್ಮಕ ಬದಲಾವಣೆಯಾಗಿದ್ದು ಅಳೆಯಲು ಸಾಧ್ಯವಿಲ್ಲ. ನಾಲ್ಕನೆಯ ಒಂದು ಆಯ್ಕೆ, ಇದು ಕೇವಲ ದೈಹಿಕ ಬೆಳವಣಿಗೆಗೆ ಮಾತ್ರ ಅನ್ವಯಿಸುತ್ತದೆ ಅಂತ ಆಪ್ಷನ್ಸು ಆಯಿತಾ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಬಂದ್ಬಿಟ್ಟು ಆಯ್ಕೆ 2 ನೋಡಿ. ಇಲ್ಲಿ ಒಂದು ಹಂತದ ಯಶಸ್ಸಿನ ಮೇಲೆ ಮುಂದಿನ ಹಂತದ ಸಾಧನೆಗಳು ನಿರ್ಮಾಣವಾಗುತ್ತವೆ ಮತ್ತು ಸಾಮಾನ್ಯವಾಗಿ ಬೆಳವಣಿಗೆಯ ಅನುಕ್ರಮವು ಒಂದೇ ಆಗಿರುತ್ತದೆ ಅಂತ. ಸೊ ಬೆಳವಣಿಗೆ ಅಂತಕ್ಕಂಥದ್ದು ಶೇಖರಣಶೀಲವಾಗಿದೆ ಅಂತ ಹೇಳಿದ್ರೆ ಇದೇ ಆನ್ಸರು. ಪ್ರತಿ ಹಂತ ಹಿಂದಿನದರ ಮೇಲೆ ನಿರ್ಮಿಸುತ್ತೆ. ಮತ್ತು ಪೂರ್ವ ಸೂಚಕ ಅಂದರೆ ಬೆಳವಣಿಗೆಯು ಸಾಮಾನ್ಯವಾಗಿ ಮಗುವಿನ ನಂತರ ಮಗುವು ಒಂದೇ ರೀತಿಯ ಅನುಕ್ರಮವನ್ನು ಅಂದರೆ ಸೀಕ್ವೆನ್ಸಸ್ಸನ್ನು ಅನುಸರಿಸುತ್ತೆ. ಇದು ಟೀಚರ್ಸ್ಗೆ ಒಂದು ಮೈಲ್ ಸ್ಟೋನ್ಸ್ ಅಂದರೆ ಮೈಲುಗಲ್ಲುಗಳನ್ನು ನಿರೀಕ್ಷಿಸೋದಕ್ಕೆ ಸಹಾಯ ಮಾಡುತ್ತೆ ಅಂತ. ಸೊ ಆಪ್ಷನ್ 2 ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಎರಡನೇ ಒಂದು ಪ್ರಶ್ನೆ, ಮಗುವು ತನ್ನ ಆಟಿಕೆಗಳನ್ನು ತನ್ನ ದೇಹಕ್ಕೆ ಸಮೀಪವಿರುವ ವಸ್ತುಗಳಿಂದ ದೂರವಿರುವ ವಸ್ತುಗಳಿಗೆ ನಿಯಂತ್ರಣವನ್ನು ವರ್ಗಾಯಿಸುತ್ತದೆ. ಇದು ಅಭಿವೃದ್ಧಿಯ ಯಾವ ತತ್ವವನ್ನು ಪ್ರದರ್ಶಿಸುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ಈ ಪ್ರಶ್ನೆಗೆ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸೆಫೆಲೋಕಾಡಲ್ ತತ್ವ, ಸಾಮಾನ್ಯದಿಂದ ನಿರ್ದಿಷ್ಟಕ್ಕೆ ತತ್ವ, ನಿರಂತರತೆಯ ತತ್ವ ಮತ್ತು ಪ್ರಾಕ್ಸಿಮೋಡಿಸ್ಟಲ್ ತತ್ವ ಅಂತ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ 4 ಪ್ರಾಕ್ಸಿಮೋಡಿಸ್ಟಲ್ ತತ್ವ ಅಂತ ಹೇಳಿ ಇದಕ್ಕೆ ಆನ್ಸರ್ ಆಗುತ್ತೆ. ಹೇಗೆ ಪ್ರಾಕ್ಸಿಮೋಡಿಸ್ಟಲ್ ತತ್ವ ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ಪ್ರಾಕ್ಸಿಮೋಡಿಸ್ಟಲ್ ತತ್ವ ಅಂದರೆ ಏನು? ಬೆಳವಣಿಗೆ ಅಂತಕ್ಕಂಥದ್ದು ದೇಹದ ಕೇಂದ್ರದಿಂದ ಹೊರಗಿನ ಕಡೆಗೆ ಸಾಗುವಂಥದ್ದನ್ನು ನಾವು ಪ್ರಾಕ್ಸಿಮೋಡಿಸ್ಟಲ್ ಅಂತ ಹೇಳಿ ಕರಿತೀವಿ. ಸೊ ಮೊದಲು ಏನಾಗುತ್ತೆ, ದೊಡ್ಡ ದೊಡ್ಡ ಸ್ನಾಯುಗಳ ಒಂದು ನಿಯಂತ್ರಣ, ಲಾರ್ಜ್ ಮಸಲ್ಸ್, ಫಾರ್ ಎಕ್ಸಾಂಪಲ್ ತೋಳುಗಳು. ಆ ನಂತರ ಏನಾಗುತ್ತೆ, ಸಣ್ಣ ಸ್ನಾಯುಗಳು ಒಂದು ನಿಯಂತ್ರಣ, ಫೈನ್ ಮಸಲ್ಸ್ ಅಂತ ಹೇಳ್ತೀವಿ, ಅಂದರೆ ಬೆರಳುಗಳು. ಸೊ ಇದರ ಮೇಲೆ ನಿಯಂತ್ರಣವನ್ನು ಸಾಧಿಸೋದು. ಸೊ ಇದಕ್ಕೆ ಉದಾಹರಣೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಪ್ರಾಕ್ಸಿಮೋಡಿಸ್ಟಲ್ ತತ್ವ ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ.
ಮೂರನೇ ಒಂದು ಪ್ರಶ್ನೆ, ಮಗುವಿನ ಬೆಳವಣಿಗೆಯ ಮೇಲೆ ಪೌಷ್ಟಿಕಾಂಶದ ಕೊರತೆ ಏಕೆ ಗಂಭೀರ ಪರಿಣಾಮ ಬೀರುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಇದು ಕೇವಲ ಮಗುವಿನ ಸಾಮಾಜಿಕ ಕೌಶಲ್ಯಗಳನ್ನು ಮಾತ್ರ ಕಡಿಮೆ ಮಾಡುತ್ತೆ. ಎರಡನೇದು, ಇದು ಬೆಳವಣಿಗೆಯನ್ನು ನಿರಂತರವಾಗಿ ಮತ್ತು ಏಕರೂಪವಾಗಿ ಇಡುತ್ತೆ. ಮೂರನೇದು, ಇದು ಜೈವಿಕ ಪಕ್ವತೆಯನ್ನು ವೇಗಗೊಳಿಸುತ್ತದೆ. ಹಾಗೆ ನಾಲ್ಕನೇದು, ಇದು ಮೆದುಳಿನ ಬೆಳವಣಿಗೆ, ದೈಹಿಕ ಬೆಳವಣಿಗೆ ಮತ್ತು ಅರಿವಿನ ಸಾಮರ್ಥ್ಯಗಳಿಗೆ ಹಾನಿ ಮಾಡಬಹುದು ಅನ್ನೋದು. ಸೊ ಇದಕ್ಕೆ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಏನಿರ್ಬೋದು ಹಾಗಾದರೆ ಆಯ್ಕೆ 4 ಸರಿಯಾದ ಆನ್ಸರ್ ಆಗುತ್ತೆ. ಏನು ಇದು ಮೆದುಳಿನ ಒಂದು ಬೆಳವಣಿಗೆ, ದೈಹಿಕ ಬೆಳವಣಿಗೆಗೆ ಮತ್ತು ಅರಿವಿನ ಸಾಮರ್ಥ್ಯಗಳಿಗೆ ಇದು ಏನು ಮಾಡುತ್ತೆ, ಹಾನಿ ಮಾಡುತ್ತೆ ಅಂತ. ಸೊ ಪೌಷ್ಟಿಕಾಂಶದ ಕೊರತೆ, ನ್ಯೂಟ್ರಿಷನ್ ಡೆಫಿಷಿಯನ್ಸಿ ಏನಿದೆ ಅಲ್ಲ, ಬ್ರೈನ್ ಆಗಿರ್ಬೋದು, ಬಾಡಿ ಆಗಿರ್ಬೋದು, ಹಾಗೆಯೇ ಸ್ಟ್ರಕ್ಚರಲ್ ಗ್ರೋತ್, ಇದೆಲ್ಲವನ್ನು ಕೂಡ ಗಂಭೀರವಾಗಿ ಇದು ಕುಂಠಿತಗೊಳಿಸ್ತಾ ಹೋಗುತ್ತೆ. ಇದು ಕಾಗ್ನಿಟಿವ್ ಪರ್ಫಾರ್ಮೆನ್ಸ್ ಅಂದರೆ ಅರಿವಿನ ಒಂದು ಕಾರ್ಯಕ್ಷಮತೆ ಮತ್ತು ಫಿಸಿಕಲ್ ಹೆಲ್ತ್, ದೈಹಿಕ ಆರೋಗ್ಯದ ಮೇಲೂ ಕೂಡ ಒಂದು ಋಣಾತ್ಮಕ ಪರಿಣಾಮವನ್ನು ಬೀರ್ತಾ ಹೋಗುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ 4 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ವಯೋವೃದ್ಧಾವಸ್ಥೆಯಲ್ಲಿನ ಹದಿಹರೆಯದವರು ತೀವ್ರವಾದ ಭಾವನಾತ್ಮಕ ಏರಿಳಿತಗಳನ್ನು ಯಾಕೆ ಅನುಭವಿಸ್ತಾರೆ? ಎಮೋಷನಲ್ ಫ್ಲಕ್ಚುಯೇಷನ್ಸ್ ಅದನ್ನು ಯಾಕೆ ತೀವ್ರವಾಗಿ ಅನುಭವಿಸ್ತಾ ಇದ್ದಾರೆ ಅಂತ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಮೊದಲನೇ ಆಯ್ಕೆ, ಎರಡನೇ ಆಯ್ಕೆ, ಮೂರನೇ ಆಯ್ಕೆ ಮತ್ತು ನಾಲ್ಕನೇದು ಇದು ಮೂರ್ತ ಕಾರ್ಯಾಚರಣೆಯ ಚಿಂತನೆಯ ಒಂದು ಕಾರಣ ಅಂತ ಇದೆ. ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಿರ್ಬೋದು ಈ ಪ್ರಶ್ನೆಗೆ? ಎಸ್, ಆಯ್ಕೆ 2 ನೋಡಿ ಇಲ್ಲಿ, ಇದು ಹಾರ್ಮೋನುಗಳ ಬದಲಾವಣೆ, ಸಾಮಾಜಿಕ ಒತ್ತಡ ಹಾಗೆಯೇ ಗುರುತಿನ ರಚನೆಯ ಸಂಘರ್ಷದಿಂದ ಉಂಟಾಗತ್ತೆ ಅಂತ ಆಪ್ಷನ್ 2 ಇದಕ್ಕೆ ಆನ್ಸರ್ ಅಂತ ಹೇಳ್ಬೋದು ನಾವು. ಸೊ ವಯೋವೃದ್ಧಾವಸ್ಥೆಯಲ್ಲಿನ ಒಂದು ಹದಿಹರೆಯದವರು ಹಾರ್ಮೋನುಗಳ ಒಂದು ಬದಲಾವಣೆ ಆಗುತ್ತೆ, ಮತ್ತು ಐಡೆಂಟಿಟಿ ಫಾರ್ಮೇಷನ್ ಮತ್ತು ಸೋಷಿಯಲ್ ಎಕ್ಸ್ಪೆಕ್ಟೇಷನ್ಸ್, ಒತ್ತಡ, ಇದೆಲ್ಲ ಕಾರಣದಿಂದ ಏನಾಗುತ್ತೆ, ತೀವ್ರವಾಗಿರ್ತಕ್ಕಂತಹ ಮತ್ತು ಅವಾಗವಾಗ ಅವರ ಒಂದು ಭಾವನಾತ್ಮಕ ಏರಿಳಿತಗಳನ್ನು ಅನುಭವಿಸ್ತಾ ಇರ್ತಾರೆ, ಅಂದರೆ ಎಮೋಷ್ನಲ್ ಫ್ಲಕ್ಚುಯೇಷನ್ಸ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಆಪ್ಷನ್ 2 ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಅಭಿವೃದ್ಧಿಯ ಮೇಲೆ ಅನುವಂಶೀಯತೆ ಮತ್ತು ಪರಿಸರದ ಪರಸ್ಪರ ಕ್ರಿಯೆಯನ್ನು ಉತ್ತಮವಾಗಿ ವಿವರಿಸುವ ಸಮೀಕರಣ ಯಾವುದು ಅಂತ ಕೇಳಿದ್ದಾರೆ. ಸೊ ಹೆರಿಡಿಟಿ ಆ್ಯಂಡ್ ಎನ್ವಿರಾನ್ಮೆಂಟ್ ಯಾವ ಅಂದರೆ ಇದು ಎರಡರ ಒಂದು ಪರಸ್ಪರ ಕ್ರಿಯೆಯನ್ನು ಯಾವ ಒಂದು ಈಕ್ವೇಷನ್ ಮುಖಾಂತರ ನಾವು ಎಕ್ಸ್ಪ್ಲೇನ್ ಮಾಡಬಹುದು ಅಂತ ಹೇಳಿ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಅಭಿವೃದ್ಧಿ ಈಕ್ವಲ್ಸ್ ಅನುವಂಶೀಯತೆ ಇಂಟು ಪರಿಸರ. ಸೊ ಆಪ್ಷನ್ 4, ಅಭಿವೃದ್ಧಿ ಅಂತ ಹೇಳಿದ್ರೆ ಅನುವಂಶೀಯತೆ ಇಂಟು ಪರಿಸರ ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಹೆರಿಡಿಟಿ ಮತ್ತು ಎನ್ವಿರಾನ್ಮೆಂಟ್ ಏನಿದೆಯಲ್ಲ ಸ್ವತಂತ್ರವಾಗಿ ಕಾರ್ಯನಿರ್ವಹಿಸೋದಿಲ್ಲ, ಆದರೆ ಪರಸ್ಪರ ಒಂದು ಕ್ರಿಯೆಯಲ್ಲಿ ಅಂದರೆ ಇಂಟರಾಕ್ಷನಲ್ಲಿ ಅದು ತೊಡಗಿರುತ್ತೆ ಅಂತ ನಾವು ಹೇಳ್ಬೋದು. ಏನು ಡೆವಲಪ್ಮೆಂಟ್ ಅನ್ನೋದೇನಿದೆ ಕೇವಲ ಅದರ ಒಂದು ಸಮ್ ಆಗೋದಿಲ್ಲ, ಅಂದರೆ ಮೊತ್ತ ಆಗೋದಿಲ್ಲ, ಅವುಗಳ ಒಂದು ಗುಣಾಕಾರದ ಕ್ರಿಯೆ ಅಂತ ಹೇಳ್ಬೋದು. ಸೊ ಇದರ ಅರ್ಥ ಏನಪ್ಪ ಅಂದರೆ ಒಂದು ಇಲ್ಲದೆ ಇನ್ನೊಂದು ಕಂಪ್ಲೀಟ್ ಆಗೋದಕ್ಕೆ ಸಾಧ್ಯ ಇಲ್ಲ. ಅಂದರೆ ಒಂದು ಪರಿಸರ ಮತ್ತು ಅನುವಂಶೀಯತೆ ಇಲ್ಲದೆ ಅಭಿವೃದ್ಧಿ ಅನ್ನೋದು ಪೂರ್ಣಗೊಳಿಸೋದಕ್ಕೆ ಸಾಧ್ಯ ಇಲ್ಲ ಅಂತ. ಸೊ ಹಾಗಾಗಿ ಅನುವಂಶೀಯತೆ ಮತ್ತು ಪರಿಸರ ಎರಡೂ ಕೂಡ ಇಂಪಾರ್ಟೆಂಟ್ ಆಗಿ ಬೇಕಾಗುತ್ತೆ. ಆಪ್ಷನ್ 4 ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್, ಪ್ರಾರಂಭದ ಬಾಲ್ಯಾವಸ್ಥೆಯಲ್ಲಿನ ಅಂದರೆ ಅರ್ಲಿ ಚೈಲ್ಡ್ಹುಡ್ ಮಗುವಿನ ಒಂದು ಸಂಕೇತ ಕಾರ್ಯ ಅಥವಾ ಪ್ರತಿನಿಧಿ ಚಿಂತನೆಯ ಪ್ರಾಮುಖ್ಯತೆ ಏನು ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಆಪ್ಷನ್ 1 ದೈಹಿಕ ಸಾಮರ್ಥ್ಯವನ್ನು ಹೆಚ್ಚಿಸುತ್ತೆ. ಆಪ್ಷನ್ 2 ಭಾಷಾ ಬೆಳವಣಿಗೆ, ನಟಿಸುವ ಆಟ, ಇದು ಆಧಾರ, ಅರಿವಿನ ಸಾಧನಗಳಿಗೆ ಇದು ಆಧಾರವಾಗಿರುತ್ತೆ. ಮತ್ತು ಮೂರನೇ ಒಂದು ಆಪ್ಷನ್ ಇದು ಅಮೂರ್ತ ಮತ್ತು ಊಹಾತ್ಮಕ ಚಿಂತನೆಯನ್ನು ಪ್ರಾರಂಭಿಸುತ್ತೆ. ನಾಲ್ಕನೇದು ವ್ಯಕ್ತಿಗತ ವ್ಯತ್ಯಾಸದ ಕಡಿತಕ್ಕೆ ಕಾರಣ ಆಗತ್ತೆ ಅಂತ. ಸೊ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಈ ಒಂದು ಪ್ರಶ್ನೆಗೆ, ಸೊ ಆಯ್ಕೆ 2 ನೋಡಿ, ಭಾಷಾ ಬೆಳವಣಿಗೆ, ನಟಿಸುವ ಆಟ ಮತ್ತು ಚಿತ್ರ ಬಿಡಿಸುವಿಕೆಯಂತಹ ಒಂದು ಅರಿವಿನ ಸಾಧನೆಗಳಿಗೆ ಕಾಗ್ನೇಟಿವ್ ಅಚೀವ್ಮೆಂಟ್ಸ್ ಇದಕ್ಕೆ ಆಧಾರವಾಗಿದೆ ಅಂತ. ಸೊ ಪ್ರತಿನಿಧಿ ಚಿಂತನೆ ಅಂತ ಹೇಳಿದ್ರೆ ಏನಿಲ್ಲಿ, ವಸ್ತುಗಳು ಅಥವಾ ಕಲ್ಪನೆಗಳು ಇಲ್ಲದೇ ಇದ್ರೂ ಕೂಡ ಅವುಗಳನ್ನು ಸಂಕೇತಗಳ ಮುಖಾಂತರ, ಸಿಂಬಲ್ಸ್ ಮುಖಾಂತರ ಪ್ರತಿನಿಧಿಸ್ತಕ್ಕಂತಹ ಒಂದು ಸಾಮರ್ಥ್ಯ. ಇದೇನಾಗುತ್ತೆ, ಪೂರ್ವ ಕಾರ್ಯಾಚರಣೆಯ ಹಂತದಲ್ಲಿ ಭಾಷೆ, ಆಟ ಮತ್ತು ಸೃಜನಾತ್ಮಕತೆಗೆ ನಿರ್ಣಾಯಕವಾಗಿರುವಂಥದ್ದು. ಸೊ ಹಾಗಾಗಿ ಇಲ್ಲಿ ಆಪ್ಷನ್ 2 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಒಬ್ಬ ಶಿಕ್ಷಕನು 4 ವರ್ಷದ ಮಗುವಿಗೆ ನೀನು ಒಳ್ಳೆಯ ಹುಡುಗ, ನಿನ್ನ ತಟ್ಟೆಯನ್ನು ನೀನು ಸ್ವಚ್ಛಗೊಳಿಸಿದಿ ಅಂತ ಹೇಳ್ತಾರೆ. ಸೊ ಇದು ಎರಿಕ್ಸನ್ ರವರ ಯಾವ ಮನೋಸಾಮಾಜಿಕ ಹಂತಕ್ಕೆ ಬೆಂಬಲ ನೀಡುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ಸ್ ನೋಡಿ ಇಲ್ಲಿ ಏನು ಕೊಟ್ಟಿದ್ದಾರೆ ಅಂತ, ಉದ್ಯಮಶೀಲತೆ ವರ್ಸಸ್ ಕೀಳರಿಮೆ, ಪ್ರಾಮಾಣಿಕತೆ ವರ್ಸಸ್ ಪಾತ್ರದ ಗೊಂದಲ, ವಿಶ್ವಾಸ ವರ್ಸಸ್ ಅಪನಂಬಿಕೆ, ಪ್ರಾರಂಭಿಕತೆ ವರ್ಸಸ್ ಅಪರಾಧ ಪ್ರಜ್ಞೆ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ 4 ಪ್ರಾರಂಭಿಕತೆ ವರ್ಸಸ್ ಅಪರಾಧ ಪ್ರಜ್ಞೆ ಅಂತ. ಸೊ 4 ವರ್ಷದ ಮಗು ಪ್ರಾರಂಭದ ಬಾಲ್ಯಾವಸ್ಥೆಯಲ್ಲಿ ಇರೋವಂಥದ್ದು ಅಂದರೆ ಅರ್ಲಿ ಚೈಲ್ಡ್ಹುಡ್. ಸೊ ಇದು ಎರಿಕ್ಸನ್ ರವರ ಒಂದು ಪ್ರಾರಂಭಿಕತೆ ವರ್ಸಸ್ ಅಪರಾಧ ಪ್ರಜ್ಞೆ ಹಂತಕ್ಕೆ ಅಂದರೆ 3ರಿಂದ 6 ವರ್ಷದಲ್ಲಿ ಆಗುವಂಥದ್ದು. ಸೊ ಇದರ ಒಂದು ಅನುರೂಪ. ಇಲ್ಲಿ ಮಗು ಏನಾಗುತ್ತೆ, ಮಗು ಏನು ಮಾಡುತ್ತೆ, ಮಗುವಿಗೆ ಪ್ರಯತ್ನಗಳನ್ನು ಪ್ರೋತ್ಸಾಹಿಸಿದ್ರೆ ಪ್ರಾರಂಭಿಕತೆಯನ್ನು ಅದು ಏನು ಮಾಡುತ್ತೆ, ಬೆಳೆಸ್ಕೊಳ್ತಾ ಹೋಗುತ್ತೆ. ಸೊ ಆಪ್ಷನ್ 4 ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಒಂದು ಮಗುವು ಎತ್ತರ ಮತ್ತು ದ್ರವ್ಯರಾಶಿಯ ಹೊರತಾಗಿಯೂ ಅದೇ ವಸ್ತುವನ್ನು ಬೇರೆ ಬೇರೆ ಪಾತ್ರೆಗಳಲ್ಲಿ ನೋಡಿದಾಗ ಅದರ ಪ್ರಮಾಣ ಒಂದೇ ಆಗಿರುತ್ತದೆ ಎಂದು ಅರ್ಥ ಮಾಡಿಕೊಳ್ಳುತ್ತದೆ. ಈ ಸಾಮರ್ಥ್ಯವನ್ನು ಏನೆಂದು ಕರೆಯುತ್ತಾರೆ ಅಂತಂದರೆ, ಒಂದು ಮಗು ಎತ್ತರ ಮತ್ತು ಹೈಟ್ ಆ್ಯಂಡ್ ಮಾಸ್ ಅದನ್ನು ಹೊರತುಪಡಿಸಿ ಅದೇ ವಸ್ತುವನ್ನು ಬೇರೆ ಬೇರೆ ಪಾತ್ರಗಳಲ್ಲಿ ನೋಡಿದಾಗ ಅದರ ಒಂದು ಕ್ವಾಂಟಿಟಿ ಒಂದೇ ಆಗಿರುತ್ತೆ ಅಂತ ಅದು ಅರ್ಥ ಮಾಡ್ಕೊಳ್ಳುತ್ತೆ. ಸೊ ಈ ಒಂದು ಎಬಿಲಿಟಿಯನ್ನು ನಾವು ಏನಂತ ಹೇಳಿ ಕರಿತೀವಿ ಅಂತ. ಸೊ ಆಪ್ಷನ್ಸ್ ಈ ರೀತಿ ಕೊಟ್ಟಿದ್ದಾರೆ: ಈಗೋಸೆಂಟ್ರಿಕ್ ಥಿಂಕಿಂಗ್, ಅಬ್ಸ್ಟ್ರಾಕ್ಟ್ ಥಿಂಕಿಂಗ್, ಹಾಗೆಯೇ ಸೆಂಟ್ರೇಷನ್ ಮತ್ತು ಕನ್ಸರ್ವೇಷನ್ ಅಂತ. ಸೊ ಏನಿರ್ಬೋದು ಹಾಗಾದರೆ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಆನ್ಸರ್ ಅಂತ ಹೇಳಿದ್ರೆ ಆಪ್ಷನ್ 4 ಕನ್ಸರ್ವೇಷನ್ ಅಥವಾ ಸಂರಕ್ಷಣೆ is the right answer. So ಸಂರಕ್ಷಣೆ ಅಂತ ಹೇಳಿದ್ರೆ ವಸ್ತುವಿನ ಬಾಹ್ಯ ನೋಟ, ಅಂದರೆ ಒಂದು ವಸ್ತುವನ್ನು ನಾವು ನೋಡಿದಾಗ ಅದರ ಹೊರಗಿನ ಒಂದು ನೋಟ, ಅಪಿಯರೆನ್ಸ್ ಅಂತ ಏನು ಹೇಳ್ತೀವಲ್ಲ, ಅದು ಬದಲಾದರೂ ಕೂಡ ಅದರ ಒಂದು ಪ್ರಮಾಣ, ದ್ರವ್ಯರಾಶಿ ಅಥವಾ ಗಾತ್ರ ಒಂದೇ ಆಗಿರುತ್ತೆ ಅಂತ ಅರ್ಥ ಮಾಡ್ಕೊಳ್ತಕ್ಕಂತಹ ಒಂದು ಅರಿವಿನ ಸಾಮರ್ಥ್ಯ. ಇದು ಮೂರ್ತ ಕಾರ್ಯಾಚರಣೆಯ ಹಂತದ ಒಂದು ಮುಖ್ಯ ಲಕ್ಷಣ ಆಗಿರುತ್ತೆ. ಸೊ ಹಾಗಾಗಿ ಇಲ್ಲಿ ಈ ಒಂದು ಪ್ರಶ್ನೆಗೆ ಕನ್ಸರ್ವೇಷನ್ ಅಥವಾ ಸಂರಕ್ಷಣೆ ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಬೆಳವಣಿಗೆಯ ದರದಲ್ಲಿನ ವ್ಯಕ್ತಿಗತ ವ್ಯತ್ಯಾಸಗಳು ಯಾಕೆ ಮುಖ್ಯವಾಗಿದೆ ಅನ್ನೋದು ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಆಪ್ಷನ್ಸ್ ನೋಡಿ, ಇದು ಎಲ್ಲ ಮಕ್ಕಳಿಗೆ ಏಕರೂಪದ ಬೋಧನಾ ವಿಧಾನವನ್ನು ಬಳಸಲು ಅನುವು ಮಾಡಿಕೊಡುತ್ತದೆ. ಎರಡನೇದು, ಅವರು ಬೆಳವಣಿಗೆಯ ಅನುಕ್ರಮದಲ್ಲಿನ ವಿಳಂಬಗಳನ್ನು ನಿರ್ಲಕ್ಷಿಸಲು ಶಿಕ್ಷಕರಿಗೆ ಸಹಾಯ ಮಾಡುತ್ತದೆ. ಮೂರನೇ ಒಂದು ಆಪ್ಷನ್ ನೋಡಿ ಇಲ್ಲಿ, ಇದು ಪ್ರತಿಯೊಬ್ಬ ಮಗುವಿಗೆ ನಿರ್ದಿಷ್ಟ ಮತ್ತು ವೈಯಕ್ತಿಕ ಕಲಿಕೆಯ ಕಾರ್ಯಕ್ರಮಗಳನ್ನು ಯೋಜಿಸಲು ಶಿಕ್ಷಕರಿಗೆ ಮಾರ್ಗದರ್ಶನ ನೀಡುತ್ತದೆ. ನಾಲ್ಕನೇ ಆಪ್ಷನ್ ಬಂದು ಇದು ಕೇವಲ ಅನುವಂಶೀಯತೆಯ ಮೇಲೆ ಮಾತ್ರ ಅವಲಂಬಿತವಾಗಿದೆ ಅಂತ ಇದೆ. ಸೊ ಏನಿರ್ಬೋದು ಹಾಗಾದರೆ ಸರಿಯಾಗಿರ್ತಕ್ಕಂತಹ ಆನ್ಸರ್ ಅಂದರೆ ಆಪ್ಷನ್ 3, ಪ್ರತಿಯೊಬ್ಬ ಮಗುವಿಗೆ ನಿರ್ದಿಷ್ಟ ಮತ್ತು ವೈಯಕ್ತಿಕ ಕಲಿಕೆಯ ಕಾರ್ಯಕ್ರಮಗಳನ್ನು, ಇಂಡಿವಿಜುವಲೈಸ್ಡ್ ಲರ್ನಿಂಗ್ ಪ್ರೋಗ್ರಾಮ್ಸ್, ಇದನ್ನು ಯೋಜಿಸೋದಕ್ಕೆ ಶಿಕ್ಷಕರಿಗೆ ಗೈಡೆನ್ಸ್ ನೀಡುವಂಥದ್ದು, ಮಾರ್ಗದರ್ಶನ ನೀಡುವಂಥದ್ದು. ಸೊ ಆಪ್ಷನ್ 3 ಇದಕ್ಕೆ ಸರಿಯಾಗಿರ್ತಕ್ಕಂತಹ ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪ್ರಶ್ನೆ ನೋಡಿ ಇಲ್ಲಿ, ಶೈಶವಾವಸ್ಥೆಯಲ್ಲಿ ತಲೆಯಿಂದ ಪಾದದವರೆಗಿನ ಬೆಳವಣಿಗೆ ಸೆಫೆಲೋಕಾರ್ಡಲ್ ತತ್ವದ ಪ್ರಕಾರ ನಡೆಯುತ್ತೆ. ಇದರ ಅರ್ಥ ಮಗು ಯಾವ ಭಾಗದ ಮೇಲೆ ನಿಯಂತ್ರಣ ಸಾಧಿಸಿದ ನಂತರ ನಡೆಯೋದಕ್ಕೆ ಕಲಿಯುತ್ತೆ ಅಂತ. ಸೊ ಇಲ್ಲಿ ನೋಡಿ, ಇಲ್ಲಿ ಮುಂಚೆ ಎಲ್ಲ ಹೆಂಗೆ ಕೇಳ್ತಿದ್ರು, ತಲೆಯಿಂದ ಪಾದದವರೆಗಿನ ಬೆಳವಣಿಗೆಯ ಬಗ್ಗೆ ಈ ಒಂದು ತತ್ವವನ್ನು ಏನಂತ ಹೇಳಿ ಕರಿತೀವಿ ಅಂತ ಕೇಳ್ತಿದ್ರು ಕ್ವೆಶನ್. ಸೊ ಇಲ್ಲಿ ಆ ತತ್ವದ ಹೆಸರನ್ನು ಕೂಡ ಕೊಟ್ಟು ಇಲ್ಲಿ ಏನು ಕೊಟ್ಟಿದ್ದಾರೆ, ಫಸ್ಟು ಯಾವುದರ ಮೇಲೆ ನಿಯಂತ್ರಣವನ್ನು ಸಾಧಿಸುತ್ತೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದು ಈ ರೀತಿಯಂತಹ ಒಂದು ಕ್ವೆಶನ್ಸ್ಗಳು ಬಂದಾಗ ನಾವು ಆ ತತ್ವದ ಬಗ್ಗೆ ಸೆಫೆಲೋಕಾರ್ಡಲ್ ಆಗಿರ್ಬೋದು, ಹಾಗೆಯೇ ಪ್ರಾಕ್ಸಿಮೋಡಿಸ್ಟಲ್ ಆಗಿರ್ಬೋದು, ಇದ್ರ ಬಗ್ಗೆ ಎಲ್ಲ ನಾವು ನೀಟಾಗಿ ಅನಲೈಸ್ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ಇಲ್ಲಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ನ ನೋಡೋಕ್ಕಿಂತ ಮುಂಚೆ ಆಪ್ಷನ್ಸ್ ನೋಡಿ, ಇಲ್ಲಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಆಪ್ಷನ್ಸಲ್ಲಿ ಸರಿಯಾದಂತಹ ಆನ್ಸರ್ ಅಂತ ಹೇಳಿದ್ರೆ ಆಪ್ಷನ್ 3, ಮೊದಲು ತಲೆ, ನಂತರ ಮುಂಡ ಮತ್ತು ಕೊನೆಯಲ್ಲಿ ಕಾಲುಗಳು ಹಾಗೆ ಪಾದಗಳು ಅಂತ ಇದೆ. ಅಂದರೆ ಸೆಫೆಲೋಕಾರ್ಡಲ್ ತತ್ವದ ಪ್ರಕಾರ ನಿಯಂತ್ರಣ, ಕಂಟ್ರೋಲ್ ಏನಿದೆಯಲ್ಲ ತಲೆಯಿಂದ ಆರಂಭ ಆಗುತ್ತೆ, ಕೊನೆಯಲ್ಲಿ ಕಾಲುಗಳು ಮತ್ತು ಪಾದಗಳ ಕಡೆಗೆ ಸಾಗ್ತಾ ಹೋಗುತ್ತೆ. ನಡೆಯೋದಕ್ಕೆ ಕಲಿತಕ್ಕಂತಹ ಮೊದಲು, ಕಲಿಯುವ ಮೊದಲು ಮಗು ಏನು ಮಾಡುತ್ತೆ, ತಲೆ, ಕುತ್ತಿಗೆ ಮತ್ತು ಮುಂಡದ ಮೇಲೆ ನಿಯಂತ್ರಣವನ್ನು ಸಾಧಿಸಿರ್ಬೇಕಾಗತ್ತೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ 3 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗಿರುತ್ತೆ.
ನೆಕ್ಸ್ಟ್ ಕ್ವೆಶನ್, ಭಾಷಾ ಬೆಳವಣಿಗೆಯ ಅತ್ಯಂತ ಸೂಕ್ಷ್ಮ ಅವಧಿ ಯಾವುದು? ಈ ಸಮಯದಲ್ಲಿ ಭಾಷೆಯನ್ನು ಸುಲಭವಾಗಿ ಕಲಿಯಲಾಗುತ್ತದೆ ಅಂತ ಕೇಳಿದ್ದಾರೆ. ಯಾವ ಸಮಯದಲ್ಲಿ ಭಾಷೆಯನ್ನು ಬಹಳ ಸೂಕ್ಷ್ಮವಾಗಿ ಕಲಿಯೋದಕ್ಕೆ ಅವಕಾಶ ಆಗತ್ತೆ ಅಂತ ಹೇಳ್ಬಿಟ್ಟು. ಸೊ ಆಪ್ಷನ್ಸ್ ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರ್ತಕ್ಕಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಎಸ್ ಆಪ್ಷನ್ 4, ಅರ್ಲಿ ಚೈಲ್ಡ್ಹುಡ್ ಅಥವಾ ಪ್ರಾರಂಭದ ಬಾಲ್ಯಾವಸ್ಥೆ. ಸೊ ಪ್ರಾರಂಭದ ಬಾಲ್ಯಾವಸ್ಥೆ ಅಂತಂದಾಗ 2 ವರ್ಷದಿಂದ 6 ವರ್ಷ ತನಕ ಇರುತ್ತೆ. ಸೊ ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ ಅನ್ನೋದೇನಿದೆ ಈ ಏಜಲ್ಲಿ ಬಹಳನೇ ಸೆನ್ಸಿಟಿವ್ ಪೀರಿಯಡ್ ಆಗಿ ಬಹಳ ಅತ್ಯಂತ ಸೂಕ್ಷ್ಮ ಅವಧಿಯಾಗಿರುತ್ತೆ. ಸೊ ಈ ಒಂದು ಟೈಮಲ್ಲಿ ಬ್ರೈನ್ ಲ್ಯಾಂಗ್ವೇಜ್ ಸ್ಟ್ರಕ್ಚರ್ಸ್ನ ಮತ್ತು ಅಕ್ವೈರ್ ಮಾಡ್ಕೊಳ್ಳೋದಕ್ಕೆ ಹೆಚ್ಚು ಏನು ಸ್ವೀಕಾರ ಮಾಡುತ್ತೆ ಅಂತ, ಕಲಿಯೋದಕ್ಕೆ ಮತ್ತು ಗ್ರಹಿಸ್ಕೊಳ್ಳೋದಕ್ಕೆ ಸ್ವೀಕರಿಸುತ್ತೆ ಅಂತ ಹೇಳಿಬಿಟ್ಟು. ಸೊ ಹಾಗಾಗಿ ಅರ್ಲಿ ಚೈಲ್ಡ್ಹುಡ್ ಅಥವಾ ಪ್ರಾರಂಭದ ಬಾಲ್ಯಾವಸ್ಥೆ ಏನಿದೆ ಅಲ್ಲ, ಭಾಷಾ ಬೆಳವಣಿಗೆಯ ಒಂದು ಸೂಕ್ಷ್ಮ ಅವಧಿ ಅಂತ ಹೇಳ್ಬೋದು. ಸೊ ಈ ಪ್ರಶ್ನೆಗೆ ಆಯ್ಕೆ 4 ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಅನುವಂಶೀಯತೆ ಮತ್ತು ಪರಿಸರದ ಪರಸ್ಪರ ಕ್ರಿಯೆಯಲ್ಲಿನ ಪ್ರೋತ್ಸಾಹಕ ಕ್ರಿಯೆಯ ಪರಿಕಲ್ಪನೆ ಏನು, ಏನು ಕಾನ್ಸೆಪ್ಟ್ ಏನು ಅಂತ ಹೇಳಿ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಆನ್ಸರ್ ನೋಡೋಕ್ಕಿಂತ ಮುಂಚೆ ಆಪ್ಷನ್ಸ್ ನೋಡಿ. ಆಪ್ಷನ್ 1 ಈ ರೀತಿ ಇದೆ, ಪೋಷಕರು ಮಗುವಿನ ಆಸಕ್ತಿಗಳಿಗೆ ಹೊಂದಿಕೆಯಾಗುವ ಪರಿಸರವನ್ನು ಆಯ್ಕೆ ಮಾಡ್ತಾರೆ. ಎರಡನೇದು, ಅನುವಂಶೀಯವಾಗಿ ಬಂದ ಗುಣಲಕ್ಷಣಗಳು ಮಗುವಿನ ಸುತ್ತಮುತ್ತಲಿನ ಪರಿಸರದಿಂದ ನಿರ್ದಿಷ್ಟ ಪ್ರತಿಕ್ರಿಯೆಗಳನ್ನು ಪ್ರಚೋದಿಸುತ್ತದೆ. ಆಪ್ಷನ್ 4, ಮಗುವು ತನ್ನ ಸುತ್ತಮುತ್ತಲಿನ ಪರಿಸರವನ್ನು ನಿಷ್ಕ್ರಿಯವಾಗಿ ಸ್ವೀಕರಿಸುತ್ತದೆ. ಆಪ್ಷನ್ 4, ಪರಿಸರವು ಮಗುವಿನ ಜೀನ್ಗಳನ್ನು ಬದಲಾಯಿಸುತ್ತದೆ ಅನ್ನೋದು. ಸೊ ಇದಕ್ಕೆ ಸರಿಯಾಗಿರ್ತಕ್ಕಂತಹ ಆನ್ಸರ್ ಏನಪ್ಪ ಅಂದರೆ ಆಪ್ಷನ್ 2 ನೋಡಿ, ಅನುವಂಶೀಯವಾಗಿ ಬಂದ ಗುಣಲಕ್ಷಣಗಳು ಮಗುವಿನ ಸುತ್ತಮುತ್ತಲಿನ ಪರಿಸರದಿಂದ ನಿರ್ದಿಷ್ಟ ಕ್ರಿಯೆಗಳನ್ನು ಪ್ರಚೋದಿಸುತ್ತದೆ ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಪ್ರಶ್ನೆ 13ನೇ ಒಂದು ಪ್ರಶ್ನೆ, ಒಂದು ಮಗುವು ತನ್ನ ಆಟದ ಸಮಯದಲ್ಲಿ ಆಯ್ದ ಗಮನವನ್ನು ಸುಧಾರಿಸಲು ಪ್ರಾರಂಭಿಸುತ್ತದೆ. ಈ ಸಾಮರ್ಥ್ಯವು ಅಭಿವೃದ್ಧಿಯ ಯಾವ ಆಯಾಮಕ್ಕೆ ಸಂಬಂಧಿಸಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ಸ್ ಈ ರೀತಿ ಕೊಟ್ಟಿದ್ದಾರೆ: ಭಾವನಾತ್ಮಕ ಬೆಳವಣಿಗೆ, ದೈಹಿಕ ಬೆಳವಣಿಗೆ, ಸಾಮಾಜಿಕ ಬೆಳವಣಿಗೆ ಮತ್ತು ಅರಿವಿನ ಬೆಳವಣಿಗೆ ಅಂತ. ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಏನಪ್ಪಾ ಅಂದರೆ ಆಪ್ಷನ್ 4, ಅರಿವಿನ ಬೆಳವಣಿಗೆ. ಸೊ ಇಲ್ಲಿ ಸೆಲೆಕ್ಟಿವ್ ಅಟೆನ್ಷನ್ ಅಂದರೆ ಅಥವಾ ಆಯ್ದ ಗಮನ ಅಂತ ಹೇಳಿದ್ರೆ ಪ್ರಸ್ತುತ ಕಾರ್ಯಕ್ಕೆ ಸಂಬಂಧಿಸಿದ ಒಂದು ಪ್ರೋತ್ಸಾಹದ ಮೇಲೆ ಕೇಂದ್ರೀಕರಿಸುವಂತಹ ಮತ್ತು ಅಪ್ರಸ್ತುತ ಪ್ರೋತ್ಸಾಹವನ್ನು ನಿರ್ಲಕ್ಷಿಸ್ತಕ್ಕಂತಹ ಒಂದು ಸಾಮರ್ಥ್ಯ ಆಗಿರುತ್ತೆ. ಸೊ ಇದು ಕಾಗ್ನಿಟಿವ್ ಡೆವಲಪ್ಮೆಂಟ್ ಅಂದರೆ ಅರಿವಿನ ಬೆಳವಣಿಗೆಗೆ ಸಂಬಂಧಪಟ್ಟ ಒಂದು ಪ್ರಮುಖ ಕಾರ್ಯನಿರ್ವಾಹಕ ಕಾರ್ಯಗಳ ಒಂದು ಭಾಗ ಅಂತ ಹೇಳ್ಬೋದು. ಸೊ ಹಾಗಾಗಿ ಇಲ್ಲಿ ಕಾಗ್ನಿಟಿವ್ ಡೆವಲಪ್ಮೆಂಟ್ ಅಥವಾ ಅರಿವಿನ ಬೆಳವಣಿಗೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. 14ನೇ ಪ್ರಶ್ನೆ, ಬೆಳವಣಿಗೆಯು ಸುತ್ತು ಬಳಸುವ ಮತ್ತು ನೇರ ಎರಡೂ ಮಾರ್ಗಗಳನ್ನು ಅನುಸರಿಸುತ್ತದೆ ಎಂದು ಹೇಳುವ ಮೂಲಕ ಸೂಚಿಸುವುದು ಏನು ಅಂತ. ಸೊ ಡೆವಲಪ್ಮೆಂಟ್ ಅನ್ನೋದು ಒಂದು ಸ್ಪೈರಲ್ ಆ್ಯಂಡ್ ಲಿನಿಯರ್ ಏನು ರೂಟ್, ಎರಡು ಮಾರ್ಗಗಳನ್ನು ಅನುಸರಿಸುತ್ತೆ ಅಂತ ಹೇಳೋದ್ರ ಮುಖಾಂತರ ಏನನ್ನು ಇಂಡಿಕೇಟ್ ಮಾಡುತ್ತೆ ಅನ್ನೋದು ಪ್ರಶ್ನೆ. ಸೊ ಇಲ್ಲಿ ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ 3 ನೋಡಿ ಇಲ್ಲಿ, ಇದು ಒಟ್ಟಾರೆಯಾಗಿ ಮುಂದಕ್ಕೆ ಸಾಗ್ತಾ ಇದ್ರೂ ಕೂಡ ಕಲಿಕೆ ಮತ್ತು ಕೌಶಲ್ಯಗಳನ್ನು ಬಲಪಡಿಸಲು ಹಿಂದಿನ ಸಾಧನೆಗಳ ಮೇಲೆ ನಿರಂತರವಾಗಿ ಪುನರಾವರ್ತಿಸುತ್ತದೆ ಮತ್ತು ನಿರ್ಮಿಸುತ್ತದೆ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಆಪ್ಷನ್ 3 ಆಯ್ತಾ. ಸೊ ಅಭಿವೃದ್ಧಿ ಅಂತಕ್ಕಂಥದ್ದು ಏನಿದೆಯಲ್ಲ, ನೇರವಾಗಿ ಇದ್ರೂ ಕೂಡ ವಾಸ್ತವದಲ್ಲಿ ಅದು ಸ್ಪೈರಲ್ ಅಂದರೆ ಸುತ್ತು ಬಳಸ್ತಕ್ಕಂತಹ ಒಂದು ಮಾದರಿಯನ್ನು ಅನುಸರಿಸ್ತಾ ಹೋಗುತ್ತೆ. ಸೊ ಇದರ ಅರ್ಥ ಏನು ಅಂದರೆ ಪ್ರತಿಯೊಂದು ಹೊಸ ಹಂತದಲ್ಲೂ ಕೂಡ ಮಗುವು ಮುಂದೆ ಸಾಗುವ ಮೊದಲು ಹಿಂದಿನ ಒಂದು ಜ್ಞಾನ ಮತ್ತು ಕೌಶಲ್ಯಗಳನ್ನು, ನಾಲೆಡ್ಜ್ ಆ್ಯಂಡ್ ಸ್ಕಿಲ್ಸ್ ಏನಿದೆ ಅದನ್ನು ಬಲಪಡಿಸ್ಕೊಳ್ಳೋದಕ್ಕೆ ಮತ್ತು ಡೆಪ್ತಾಗಿ ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಸಮಯವನ್ನು ಹಿಂದಕ್ಕೆ ಅಥವಾ ಪಕ್ಕಕ್ಕೆ ತಗೊಳ್ಳುತ್ತೆ ಅನ್ನೋದು. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ 3 ಸರಿಯಾಗಿರುವಂತಹ ಒಂದು ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ, ಬೃಹತ್ ಮೋಟಾರ್ ಕೌಶಲ್ಯಗಳ ಬೆಳವಣಿಗೆಗೆ ಸಂಬಂಧಿಸಿದಂತೆ ಯಾವುದು ಪ್ರಮುಖವಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ಸ್ ಈ ರೀತಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಸರಿಯಾಗಿರುವಂತಹ ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ 3, ದೇಹದ ದೊಡ್ಡ ಸ್ನಾಯುಗಳ ಸಮನ್ವಯ ಮತ್ತು ನಿಯಂತ್ರಣ ಅನ್ನೋದು ಆನ್ಸರ್ ಆಗುತ್ತೆ. ಸೊ ಬೃಹತ್ ಮೋಟಾರ್ ಕೌಶಲ್ಯಗಳು ಅಂತಂದರೆ ಓಡೋದು, ಜಂಪ್ ಮಾಡೋದು, ನಡೀತಕ್ಕಂತಹ ಒಂದು ಚಲನೆಗಳಿಗೆ ಅಗತ್ಯವಾದ ದೇಹದ ದೊಡ್ಡ ಸ್ನಾಯುಗಳ ನಿಯಂತ್ರಣ ಮತ್ತು ಸಮನ್ವಯಕ್ಕೆ ಸಂಬಂಧಿಸಿರುವಂಥದ್ದು, ಕಂಟ್ರೋಲ್ ಆ್ಯಂಡ್ ಕೋಆರ್ಡಿನೇಷನ್ಗೆ ರಿಲೇಟೆಡ್ ಆಗಿರುವಂಥದ್ದು. ಸೊ ಇಲ್ಲಿ ಈ ಪ್ರಶ್ನೆಗೆ ಆಯ್ಕೆ 3 ನಾವು ಸರಿಯಾಗಿರುವಂತಹ ಒಂದು ಆನ್ಸರ್ ಅಂತ ಕನ್ಸಿಡರ್ ಮಾಡ್ಬೋದು. ಮುಂದಿನ ಪ್ರಶ್ನೆ, ಮಗುವಿನ ಬೆಳವಣಿಗೆಯಲ್ಲಿ ಅನುಕರಣೆಯ ಪಾತ್ರ ಏನು, ಇಮಿಟೇಷನ್ ಅದರ ಒಂದು ರೋಲ್ ಏನು ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ನೋಡಿ ಆಯ್ಕೆಗಳನ್ನ ನಾವು ಈ ರೀತಿ ನೋಡ್ಬೋದು. ಸರಿಯಾಗಿರುವಂತಹ ಒಂದು ಉತ್ತರ ಈ ಒಂದು ಪ್ರಶ್ನೆಗೆ ಆಯ್ಕೆ 2, ಇದು ಸಾಮಾಜಿಕ ಕೌಶಲ್ಯಗಳು, ಭಾಷೆ ಮತ್ತು ಸಾಂಸ್ಕೃತಿಕ ರೂಢಿಗಳನ್ನು ಕಲಿಯಲು ಪ್ರಬಲ ಸಾಧನವಾಗಿದೆ ಅಂತ. ಸೊ ಇಮಿಟೇಷನ್ ಏನಿದೆ ಅಲ್ಲ, ಒಂದು ಸೋಷಿಯಲ್ ಲರ್ನಿಂಗ್ ಮತ್ತು ಲ್ಯಾಂಗ್ವೇಜ್ ಆಕ್ವಿಸಿಷನ್ನ ಒಂದು ಮೂಲಾಧಾರ ಅಂತ ಹೇಳ್ಬೋದು. ಸಾಮಾಜಿಕ ಕಲಿಕೆ ಮತ್ತು ಭಾಷಾ ಸ್ವಾಧೀನಕ್ಕೆ ಇದು ಮೂಲಾಧಾರ ಅಂತ. ಸೊ ಮಗು ಮಾದರಿಗಳನ್ನು ಅನುಕರಿಸುವ ಮುಖಾಂತರ, ಮಾದರಿ ಅಂತಂದರೆ ಇಲ್ಲಿ ಪೋಷಕರು ಮತ್ತು ಶಿಕ್ಷಕರ ಮಾಡೆಲ್ಸ್ಗಳಾಗಿರ್ತಾರೆ ಅಲ್ವಾ ಮಕ್ಕಳಿಗೆ. ಸೊ ಇದು ಇವರನ್ನು ಅನುಕರಿಸುವ ಮುಖಾಂತರ ಸಂಕೀರ್ಣವಾದ ಸಾಮಾಜಿಕ ನಡವಳಿಕೆಗಳು ಮತ್ತು ಸಂಸ್ಕೃತಿಯ ಒಂದು ಭಾಗ ಆಗಿರುತ್ತೆ ಅಂತ. So cultural behaviours and culture ಅಂತ. ಸೊ ಆಪ್ಷನ್ ಏನು 2 ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವೆಶನ್ ನೋಡಿ, ಗರ್ಭಾವಸ್ಥೆಯ ಬೆಳವಣಿಗೆಯಲ್ಲಿ ಯಾವ ಹಂತವು ಬಹಳ ದುರ್ಬಲ ಎಂದು ಪರಿಗಣಿಸಲ್ಪಟ್ಟಿದೆ ಅಂದರೆ ಮೋಸ್ಟ್ ವಲ್ನರೇಬಲ್ ಸ್ಟೇಜ್ ಅಥವಾ ಹಂತ ಯಾವುದು ಅಂತ. ಸೊ ಇಲ್ಲಿ ನೋಡಿ, ಇಲ್ಲಿ ಆಪ್ಷನ್ಸ್ ಈ ರೀತಿ ಕೊಟ್ಟಿದ್ದಾರೆ. ಸರಿಯಾಗಿರುವಂತಹ ಒಂದು ಇನ್ನು ಆನ್ಸರ್ ಈ ಒಂದು ಪ್ರಶ್ನೆಗೆ ಆಯ್ಕೆ 3 ಭ್ರೂಣದ ಅವಧಿ ಅನ್ನೋದು ಸರಿಯಾಗಿರುವಂತಹ ಒಂದು ಆನ್ಸರ್ ಆಗುತ್ತೆ. ಸೊ ಭ್ರೂಣದ ಅವಧಿ ಅಂತ ಹೇಳಿದ್ರೆ 3ರಿಂದ 8ನೇ ವಾರದ ತನಕ ಈ ಒಂದು ಟೈಮನ್ನು ಭ್ರೂಣದ ಅವಧಿ ಅಂತ ಹೇಳಿ ಕರಿತೀವಿ. ಸೊ ಭ್ರೂಣದ ಅವಧಿ ಏನಿದ್ರೆ ಪ್ರಮುಖ ಅಂಗಗಳು ಮತ್ತು ದೈಹಿಕ ವ್ಯವಸ್ಥೆಗಳು ರೂಪುಗೊಳ್ಳುವಂತಹ ಒಂದು ಟೈಮ್ ಆಗಿರುತ್ತೆ. ಸೊ ಈ ಒಂದು ಟೈಮಲ್ಲಿ ಟೆರೆಟೋಜನ್ಗಳ ಒಂದು ಪ್ರಭಾವ ಬಹಳ ಗಂಭೀರವಾಗಿರುತ್ತೆ ಮತ್ತು ಬದಲಾಯಿಸೋದಕ್ಕೆ ಆಗದೇ ಇರತಕ್ಕಂತಹ ಒಂದು ದೋಷಗಳಿಗೆ ಇದು ಕಾರಣ ಆಗ್ತಾ ಹೋಗ್ಬೋದು. ಸೊ ಹಾಗಾಗಿ ಇದು ಬಹಳ ಒಂದು ದುರ್ಬಲ ಅವಧಿ ಅಂತ ಹೇಳಿ ಕನ್ಸಿಡರ್ ಮಾಡ್ತೀವಿ ಭ್ರೂಣದ ಅವಧಿಯನ್ನು. ನೆಕ್ಸ್ಟ್ ಕ್ವೆಶನ್ ನೋಡಿ, ಇಲ್ಲಿ ಮಗುವಿನ ಬೆಳವಣಿಗೆಯಲ್ಲಿ ಹಿಮ್ಮುಖ ಸಾಧ್ಯತೆಯ ಕೊರತೆಯು ಯಾವ ಹಂತದ ಅರಿವಿನ ಮಿತಿಯಾಗಿದೆ ಅಂತ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಮೂರ್ತ ಕಾರ್ಯಾಚರಣೆಯ ಹಂತ, ಸಂವೇದನಾ ಚಾಲಕ ಹಂತ, ಔಪಚಾರಿಕ ಕಾರ್ಯಾಚರಣೆಯ ಹಂತ, ಹಾಗೆಯೇ ಪೂರ್ವ ಕಾರ್ಯಾಚರಣೆಯ ಹಂತ ಅಂತ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ 4, ಪ್ರೀ ಆಪರೇಷನಲ್ ಸ್ಟೇಜ್ ಅಥವಾ ಪೂರ್ವ ಕಾರ್ಯಾಚರಣೆಯ ಹಂತ ಅನ್ನೋದು ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. 19ನೇ ಒಂದು ಪ್ರಶ್ನೆ ನೋಡಿ, ಸಾಮಾಜಿಕ ಬೆಳವಣಿಗೆಯಲ್ಲಿ ಅನ್ಯೋನ್ಯತೆಯ ಮಾದರಿಯನ್ನು ಪ್ರಾಥಮಿಕವಾಗಿ ಮಗುವು ಯಾರೊಂದಿಗೆ ಸ್ಥಾಪಿಸುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಆಪ್ಷನ್ಸ್ ನೋಡಿ, ಶಾಲಾ ಸ್ನೇಹಿತರು, ಪ್ರಾಥಮಿಕ ಆರೈಕೆದಾರರು, ಶಿಕ್ಷಕರು ಮತ್ತು ದೂರದ ಸಂಬಂಧಿಗಳು ಅಂತ. ಸೊ ಸರಿಯಾಗಿರುವಂತಹ ಉತ್ತರ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ? ಎಸ್, ಆಯ್ಕೆ 2 ಪ್ರಾಥಮಿಕ ಆರೈಕೆದಾರರು ಅನ್ನೋದು ಆನ್ಸರ್ ಆಗುತ್ತೆ. ಸೊ ಅಟ್ಯಾಚ್ಮೆಂಟ್ ಪ್ಯಾಟರ್ನ್ ಅಥವಾ ಅನ್ಯೋನ್ಯತೆಯ ಮಾದರಿಯನ್ನು ಮಗು ಸಾಮಾನ್ಯವಾಗಿ ಏನು ಮಾಡುತ್ತೆ, ತನ್ನ ಪ್ರಾಥಮಿಕ ಆರೈಕೆದಾರರ ಜೊತೆಗೆ, ಅಂದರೆ ಹೆಚ್ಚಾಗಿ ತಾಯಿ ಜೊತೆಗೆ ಅಲ್ವಾ, ಪ್ರಾಥಮಿಕ ಆರೈಕೆದಾರರು ಯಾರಾಗಿರ್ತಾರೆ ಇಲ್ಲಿ? ತಾಯಿನೇ ಆಗಿರ್ತಾರೆ. ಸೊ ತಾಯಿ ಜೊತೆಗೆ ಶೈಶವಾವಸ್ಥೆಯಲ್ಲಿ ಆ ಒಂದು ಸಂಬಂಧವನ್ನು ಸ್ಥಾಪಿಸ್ಕೊಳ್ಳುತ್ತೆ. ಸೊ ಈ ಒಂದು ಬಂಧ ಅಥವಾ ಈ ಒಂದು ಬಾಂಡ್ ಏನಿದೆ ಭವಿಷ್ಯದ ಒಂದು ಸಾಮಾಜಿಕ ಮತ್ತು ಭಾವನಾತ್ಮಕ ಬೆಳವಣಿಗೆಗೆ ಇದು ಆಧಾರವಾಗಿರುತ್ತೆ. ಹಾಗಾಗಿ ಆಯ್ಕೆ 2 ಪ್ರಾಥಮಿಕ ಆರೈಕೆದಾರರು ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಕ್ವೆಶನ್ ನೋಡಿ, ಮಧ್ಯಮ ಬಾಲ್ಯಾವಸ್ಥೆಯಲ್ಲಿ ಪೀರ್ ಗುಂಪುಗಳು ಮಗುವಿನ ಮೇಲೆ ಏಕೆ ಪ್ರಬಲ ಪ್ರಭಾವ ಬೀರುತ್ತವೆ ಅಂತ ಪ್ರಶ್ನೆ. ಸೊ ಈ ಪ್ರಶ್ನೆಗೆ ಆಯ್ಕೆಗಳನ್ನು ನಾವು ಈ ರೀತಿಯಾಗಿ ನೋಡ್ಬೋದು. ಮೊದಲನೇದು, ಮಗುವು ಅಹಂ ಕೇಂದ್ರಿತ ಚಿಂತನೆಯನ್ನು ಪ್ರದರ್ಶಿಸುತ್ತದೆ, ಗುಂಪುಗಳು ಅನುವಂಶೀಯತೆಯನ್ನು ಮಾತ್ರ ಬಲಪಡಿಸುತ್ತದೆ, ಪೀರ್ ಗುಂಪುಗಳು ಸಾಮಾಜಿಕ ಹೋಲಿಕೆ ಮತ್ತು ಸ್ವೀಕಾರವನ್ನು ಒದಗಿಸುತ್ತದೆ, ಅದು ಸ್ವಯಂ ಪರಿಕಲ್ಪನೆಯ ರಚನೆಗೆ ಸಹಾಯ ಮಾಡುತ್ತದೆ. ನಾಲ್ಕನೇ ಒಂದು ಆಪ್ಷನ್, ಇದು ಕೇವಲ ದೈಹಿಕ ಸಾಮರ್ಥ್ಯವನ್ನು ಸುಧಾರಿಸುತ್ತದೆ ಅನ್ನೋದು. ಸೊ ಸರಿಯಾದ ಆನ್ಸರ್ ಬಂದು ಈ ಪ್ರಶ್ನೆಗೆ ಆಪ್ಷನ್ 3, ಪೀರ್ ಗುಂಪುಗಳು ಸಾಮಾಜಿಕ ಹೋಲಿಕೆ ಮತ್ತು ಸ್ವೀಕಾರವನ್ನು ಒದಗಿಸುತ್ತೆ, ಅದು ಸ್ವಯಂ ಪರಿಕಲ್ಪನೆಯ ರಚನೆಗೆ ಸಹಾಯ ಮಾಡುತ್ತೆ ಅಂತ. ಸೊ ಇಲ್ಲಿ ಮಿಡಲ್ ಚೈಲ್ಡ್ಹುಡ್ ಏನು ಮಧ್ಯಮ ಬಾಲ್ಯಾವಸ್ಥೆಯಲ್ಲಿ ಈ ಪೀರ್ ಗ್ರೂಪ್ಸ್ ಅಥವಾ ಪೀರ್ ಗುಂಪುಗಳು ಏನು ಮಾಡುತ್ತೆ, ಮಗುವಿನ ಒಂದು ಸಾಮಾಜಿಕ ಹೋಲಿಕೆ ಮತ್ತು ಅಕ್ಸೆಪ್ಟೆನ್ಸ್ ಸ್ವೀಕಾರದ ಮೂಲ ಆಗಿರುತ್ತೆ. ಸೊ ಗ್ರೂಪ್ನಲ್ಲಿ ರೋಲ್ ಆ್ಯಂಡ್ ಸ್ಟೇಟಸ್ ಅಂದರೆ ಪಾತ್ರ ಮತ್ತು ಸ್ಥಾನಮಾನ ಏನಿದೆಲ್ಲ ಮಗುವಿನ ಒಂದು ಸೆಲ್ಫ್ ಕಾನ್ಸೆಪ್ಟ್, ಸ್ವಯಂ ಪರಿಕಲ್ಪನೆ ಮತ್ತು ಸೆಲ್ಫ್ ಎಸ್ಟೀಮ್ ಆತ್ಮಗೌರವದ ಮೇಲೆ ಪ್ರಮುಖವಾಗಿ ಪ್ರಭಾವ ಬೀರ್ತಾ ಹೋಗುತ್ತೆ. ಹಾಗಾಗಿ ಈ ಪ್ರಶ್ನೆಗೆ ಆಯ್ಕೆ 3 ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ.
ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಹೋಪ್ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.